ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಬದಲಾವಣೆ ಬೇಕು ಅಂತ ಎಲ್ರೂ ಹೇಳ್ತಾರೆ. ಆದ್ರೆ ಆ ಬದಲಾವಣೆ ಎಲ್ಲಿಂದ ಶುರುವಾಗ್ಬೇಕು? ನಮ್ಮ ಹೊರಗಿನ ಪರಿಸ್ಥಿತಿಗಳಿಂದಲೋ ಅಥವಾ ನಮ್ಮ ಒಳಗಿನ ಯೋಚನೆಗಳಿಂದಲೋ? ಇಂದು ನಾವು ಕೇಳಲಿರುವ ಕಥೆ ಈ ಪ್ರಶ್ನೆಗೆ ಒಂದು ಅದ್ಭುತ ಉತ್ತರವನ್ನ ಕೊಡುತ್ತೆ. ಇದು ಕೇವಲ ಕಥೆಯಲ್ಲ, ಜೀವನದ ಒಂದು ಸತ್ಯ. ಒಬ್ಬ ಸಾಮಾನ್ಯ ಭಿಕ್ಷುಕನ ಅಸಾಮಾನ್ಯ ಪಯಣದ ಕಥೆ. ಅದೊಂದು ದೊಡ್ಡ ನಗರದ ರೈಲ್ವೆ ನಿಲ್ದಾಣ. ಪ್ರತಿದಿನ ಸಾವಿರಾರು ಜನರು ಬಂದು ಹೋಗುವ ಜಾಗ. ಅಲ್ಲಿ ಮೂಲೆಯೊಂದರಲ್ಲಿ ಒಬ್ಬ ಭಿಕ್ಷುಕ ವಾಸವಾಗಿದ್ದ. ಅವನನ್ನು ಹೆಸರಿಡಿದು ಯಾರೂ ಕೂಡ ಕರೀತಾ ಇರ್ಲಿಲ್ಲ. ಅವನು ಎಲ್ಲರಿಗೂ ಭಿಕ್ಷುಕ ಅಷ್ಟೇ. ಪ್ರತಿದಿನ ರೈಲುಗಳಲ್ಲಿ ಓಡಾಡುವ ಪ್ರಯಾಣಿಕರ ಬಳಿ ಕೈಯೊಡ್ಡಿ ಅವರು ಕೊಟ್ಟಿದ್ರಲ್ಲಿ ಹೊಟ್ಟೆ ತುಂಬಿಸಿಕೊಳ್ಳುವುದೇ ಅವನ ಕಾಯಕವಾಗಿತ್ತು. ಅವನ ದಿನಚರಿ ಒಂದೇ ರೀತಿ ಇರುತ್ತಿತ್ತು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಭಿಕ್ಷೆ ಬೇಡುವುದು, ಸಿಕ್ಕಿದ್ರಲ್ಲಿ ತೃಪ್ತಿಯನ್ನ ಪಡುವುದು. ಒಂದು ದಿನ ಎಂದಿನಂತೆ ಅವನು ಭಿಕ್ಷೆ ಬೇಡ್ತಿದ್ದ. ಆಗ ಸೂಟು ಬೂಟು ಧರಿಸಿದ ಶ್ರೀಮಂತನಂತೆ ಕಾಣುವ ವ್ಯಕ್ತಿಯೊಬ್ಬರು ಅವನ ಕಣ್ಣಿಗೆ ಬೀಳ್ತಾರೆ. ಆ ವ್ಯಕ್ತಿಯನ್ನು ನೋಡಿದ ಭಿಕ್ಷುಕನ ಮನಸ್ಸಿನಲ್ಲಿ ಒಂದು ಆಸೆ ಚಿಗುರಿತು. ಈತ ದೊಡ್ಡ ಮನುಷ್ಯನ ಹಾಗೆ ಕಾಣ್ತಾನೆ, ಇವನ ಹತ್ತಿರ ಭಿಕ್ಷೆ ಕೇಳಿದ್ರೆ ಖಂಡಿತ ಹೆಚ್ಚು ಹಣ ಸಿಗಬಹುದು ಎಂದುಕೊಂಡು ಧೈರ್ಯ ಮಾಡಿ ಆ ವ್ಯಕ್ತಿಯ ಬಳಿ ಹೋದ. ಭಿಕ್ಷುಕ, ಸ್ವಾಮಿ, ದಯಮಾಡಿ ಏನಾದ್ರೂ ಸಹಾಯ ಮಾಡಿ, ತುಂಬಾ ಹಸಿದಿದ್ದೇನೆ. ಆ ಶ್ರೀಮಂತ ವ್ಯಕ್ತಿ ಭಿಕ್ಷುಕನನ್ನು ಒಂದು ಕ್ಷಣ ದಿಟ್ಟಿಸಿ ನೋಡಿದ. ನಂತರ ಗಂಭೀರವಾದ ಧ್ವನಿಯಲ್ಲಿ ಹೀಗೆಂದ, ನೋಡಪ್ಪ, ನೀನು ಯಾವಾಗ್ಲೂ ಹೀಗೆ ಬೇಡುತ್ತಲೇ ಇರುತ್ತೀಯಾ? ಸರಿ, ಇದುವರೆಗೂ ನೀನು ಬೇರೆಯವರಿಗೆ ಏನಾದ್ರೂ ಕೊಟ್ಟಿದ್ಯಾ? ಹೀಗೆ ಹೇಳಿದ್ದನ್ನು ಕೇಳಿದ ಭಿಕ್ಷುಕ ಒಂದು ಕ್ಷಣ ತಬ್ಬಿಬಾಗಿ ಹೀಗೆಂದ, ಸ್ವಾಮಿ, ನಾನೊಬ್ಬ ಭಿಕ್ಷುಕ, ನಾನೇನು ಕೊಡಲು ಸಾಧ್ಯ? ನಾನು ಯಾವಾಗ್ಲೂ ಜನರ ಹತ್ತಿರ ಬೇಡಿಯೇ ಬದುಕುವವನು, ನನ್ನ ಹತ್ತಿರ ಕೊಡುವುದಕ್ಕೆ ಏನಿದೆ? ಅದಕ್ಕೆ ಆ ಶ್ರೀಮಂತ ವ್ಯಕ್ತಿ ಸ್ವಲ್ಪ ಕಠಿಣವಾಗಿ, ಹಾಗಾದ್ರೆ ಕೇಳು, ಯಾರು ಏನನ್ನೂ ಕೊಡಲಾರರೋ ಅವರಿಗೆ ಬೇರೆಯವರಿಂದ ಏನನ್ನಾದರೂ ಕೇಳುವ ಹಕ್ಕು ಇರುವುದಿಲ್ಲ. ನಾನು ಒಬ್ಬ ವ್ಯಾಪಾರಿ, ಕೊಡುವುದು ಕೊಳ್ಳುವ ವ್ಯವಹಾರದಲ್ಲಿ ನನಗೆ ನಂಬಿಕೆ. ನಿನ್ನ ಬಳಿ ನನಗೆ ಕೊಡುವುದಕ್ಕೆ ಏನಾದ್ರೂ ಇದ್ರೆ ಮಾತ್ರ ನಾನು ನಿನಗೆ ಪ್ರತಿಯಾಗಿ ಏನಾದ್ರೂ ಕೊಡಬಲ್ಲೆ. ಇಷ್ಟು ಹೇಳಿ ಆ ಶ್ರೀಮಂತ ವ್ಯಕ್ತಿ ರೈಲು ಹತ್ತಿ ಹೊರಟ ಹೋದ. ಆದರೆ ಅವನ ಮಾತುಗಳು ಭಿಕ್ಷುಕನ ಮನಸ್ಸಿನಲ್ಲಿ ಆಳವಾಗಿ ನಾಟಿದ್ದವು. ಅವನ ತಲೆಯಲ್ಲಿ ಆ ಮಾತುಗಳೇ ಗುಯ್ಗುಡುತ್ತಿತ್ತು. ಯಾರು ಏನನ್ನೂ ಕೊಡಲಾರರೋ ಅವರಿಗೆ ಕೇಳುವ ಹಕ್ಕೂ ಇಲ್ಲ. ಈ ವಾಕ್ಯ ಅವನ ಹೃದಯವನ್ನು ಚುಚ್ಚಿ ಚತುರತಾಯಿತು. ಅವನು ಯೋಚಿಸಲಾರಂಭಿಸಿದ, ಬಹುಶಃ ಆ ವ್ಯಕ್ತಿ ಹೇಳಿದ್ದು ಸರಿ ಇರಬಹುದು. ನಾನು ಯಾವಾಗ್ಲೂ ಎಲ್ಲರಿಂದಲೂ ತೆಗೆದುಕೊಳ್ಳುತ್ತಲೇ ಇದ್ದೇನೆ, ಪ್ರತಿಯಾಗಿ ಏನನ್ನೂ ಕೊಟ್ಟಿಲ್ಲ. ಇದೇ ಕಾರಣಕ್ಕೆ ನನಗೆ ಹೆಚ್ಚು ಭಿಕ್ಷೆ ಸಿಗುತ್ತಿಲ್ಲವೇನೋ. ಆದ್ರೆ ನಾನೊಬ್ಬ ಭಿಕ್ಷುಕ, ನಾನೇನು ಕೊಡಲು ಸಾಧ್ಯ? ನನ್ನ ಹತ್ತಿರ ಹಣವಿಲ್ಲ, ವಸ್ತುವಿಲ್ಲ. ಹೀಗೆ ನಾನಾ ರೀತಿಯ ಯೋಚನೆಗಳು ಅವನನ್ನು ಕಾಡಿದವು. 2 ದಿನ ಕಳೆಯಿತು, ಆದರೆ ಅವನ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಮೂರನೆಯ ದಿನ ಅವನು ನಿಲ್ದಾಣದ ಹತ್ತಿರ ಕುಳಿತಿದ್ದಾಗ ಅವನ ದೃಷ್ಟಿ ಅಲ್ಲಿಯೇ ಪಕ್ಕದ ಗಿಡಗಳಲ್ಲಿ ಅರಳಿದ್ದ ಸುಂದರವಾದ ಹೂವುಗಳ ಮೇಲೆ ಬಿತ್ತು. ಇದ್ದಕ್ಕಿದ್ದಂತೆ ಅವನ ಮನಸ್ಸಿನಲ್ಲಿ ಒಂದು ಐಡಿಯಾ ಹೊಡೆಯಿತು. ಹೌದು, ನಾನೇಕೆ ಭಿಕ್ಷೆ ಕೊಟ್ಟವರಿಗೆ ಪ್ರತಿಯಾಗಿ ಈ ಹೂವುಗಳನ್ನು ಕೊಡಬಾರದು? ಇದು ಚೆನ್ನಾಗಿರುತ್ತೆ. ಈ ಯೋಚನೆ ಅವನಿಗೆ ತುಂಬಾ ಹಿಡಿಸಿತು. ತಕ್ಷಣವೇ ಅವನು ಕೆಲವು ಹೂವುಗಳನ್ನ ಕಿತ್ತುಕೊಂಡ. ಈಗ ಅವನಲ್ಲಿ ಒಂದು ಹೊಸ ಉತ್ಸಾಹ ತುಂಬಿತು. ಅವನು ರೈಲು ಹತ್ತಿದ. ಈಗ ಅವನು ಭಿಕ್ಷೆ ಬೇಡಿದಾಗ ಯಾರಾದ್ರೂ ಹಣ ಕೊಟ್ರೆ ಪ್ರತಿಯಾಗಿ ಅವರಿಗೆ ಒಂದು ಹೂವನ್ನ ಕೊಡ್ತಿದ್ದ. ಮೊದಲು ಮೊದಲು ಜನರು ಆಶ್ಚರ್ಯಪಟ್ರು, ಭಿಕ್ಷುಕನೊಬ್ಬ ಹೂವು ಕೊಡ್ತಿದ್ದಾನಲ್ಲ.
ಎಂದುಕೊಂಡ್ರು. ಕೆಲವರು ನಕ್ಕರು, ಕೆಲವರು ಕುತೂಹಲದಿಂದ ನೋಡಿದರು. ಆದರೆ ಆ ಹೂವನ್ನು ಪಡೆದಾಗ ಅವರ ಮುಖದಲ್ಲಿ ಒಂದು ಸಣ್ಣ ಮುಗುಳ್ನಗು ಮೂಡುತ್ತಿತ್ತು. ಆ ಹೂವನ್ನು ಅವರು ಪ್ರೀತಿಯಿಂದ ಅವರ ಹತ್ತಿರಾನೇ ಇಟ್ಟುಕೊಳ್ಳುತ್ತಿದ್ದರು. ದಿನಗಳು ಕಳೆದಂತೆ ಒಂದು ವಿಚಿತ್ರ ಬದಲಾವಣೆ ಕಾಣಿಸಿತು. ಈಗ ಹೆಚ್ಚು ಹೆಚ್ಚು ಜನರು ಅವನಿಗೆ ಭಿಕ್ಷೆ ನೀಡಲು ಪ್ರಾರಂಭಿಸಿದರು. ಅವನಿಗೆ ಸಿಗುತ್ತಿದ್ದ ಹಣವು ಹೆಚ್ಚಾಯಿತು. ಯಾಕೆಂದರೆ ಈಗ ಅವನು ಕೇವಲ ಭಿಕ್ಷುಕನಾಗಿರಲಿಲ್ಲ. ಅವನು ಏನನ್ನೋ ಕೊಡುತ್ತಿದ್ದ, ಪ್ರತಿಯಾಗಿ ಏನನ್ನೋ ಪಡೆಯುತ್ತಿದ್ದ. ಈ ವ್ಯವಹಾರ ಅವನಿಗೆ ನಿಧಾನವಾಗಿ ಅರ್ಥವಾಗುತ್ತಾ ಹೋಯಿತು. ಒಂದು ದಿನ ಅವನು ಭಿಕ್ಷೆ ಬೇಡುತ್ತಾ ಅದೇ ರೈಲಿನಲ್ಲಿ ಹೋಗುತ್ತಿದ್ದಾಗ ಅವನಿಗೆ ಆ ಶ್ರೀಮಂತ ವ್ಯಕ್ತಿ ಮತ್ತೆ ಕಾಣಿಸಿಕೊಂಡ. ಅದೇ ವ್ಯಕ್ತಿ ಯಾರ ಮಾತುಗಳು ಅವನ ಜೀವನದ ದಿಕ್ಕನ್ನೇ ಬದಲಾಯಿಸಿದ್ದವೋ ಅವನು. ಭಿಕ್ಷುಕನಿಗೆ ರೋಮಾಂಚನವಾಯಿತು. ಸ್ವಾಮಿ, ನನ್ನ ಬಳಿ ನಿಮಗೂ ಕೊಡಲು ಕೆಲವು ಹೂವುಗಳಿವೆ. ದಯವಿಟ್ಟು ನೀವು ನನಗೆ ಇವತ್ತು ಭಿಕ್ಷೆ ನೀಡಿ, ನಾನು ನಿಮಗೆ ಹೂವುಗಳನ್ನ ಕೊಡುತ್ತೇನೆ. ಶ್ರೀಮಂತ ವ್ಯಕ್ತಿ ಅವನನ್ನು ನೋಡಿ ಆಶ್ಚರ್ಯಪಟ್ಟ. ಅವನ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿತು. ಈಗ ಶ್ರೀಮಂತ ವ್ಯಕ್ತಿ ಹೀಗೆ ಹೇಳಿದ, ಓ ಅದ್ಭುತ, ನಿನ್ನ ಯೋಚನೆ ತುಂಬಾ ಚೆನ್ನಾಗಿದೆ, ಖಂಡಿತ ಈಗೋ ಹಣ ಕೊಟ್ಟ. ಭಿಕ್ಷುಕನು ಹಣ ಪಡೆದು ಅತ್ಯಂತ ಗೌರವದಿಂದ ಕೆಲವು ಸುಂದರವಾದ ಹೂವುಗಳನ್ನ ಆ ವ್ಯಕ್ತಿಗೆ ಕೊಟ್ಟ. ಅದಕ್ಕೆ ಶ್ರೀಮಂತ ವ್ಯಕ್ತಿ ಹೂವುಗಳನ್ನ ನೋಡುತ್ತಾ, ವಾಹ್, ಇವತ್ತು ನೀನು ನನ್ನ ಹಾಗೆ ಒಬ್ಬ ವ್ಯಾಪಾರಿಯಾದೆ, ತುಂಬಾ ಸಂತೋಷವಾಯಿತು. ಇಷ್ಟು ಹೇಳಿ ಆ ಶ್ರೀಮಂತ ವ್ಯಕ್ತಿ ತನ್ನ ನಿಲ್ದಾಣ ಬಂದಾಗ ಇಳಿದು ಹೋದ. ಆದ್ರೆ ಈ ಬಾರಿಯೂ ಅವನ ಮಾತುಗಳು ಭಿಕ್ಷುಕನ ಮನಸ್ಸಿನಲ್ಲಿ ಹೊಸ ಸಂಚಲನವನ್ನ ಉಂಟುಮಾಡಿದವು. ನಾನೂ ಒಬ್ಬ ವ್ಯಾಪಾರಿ. ಈ ಮಾತು ಅವನ ಕಿವಿಯಲ್ಲಿ ಅನುರಣಿಸುತ್ತಿತ್ತು. ಅವನ ಕಣ್ಣುಗಳು ಹೊಳೆಯುತ್ತಿದ್ದವು. ಅವನಿಗೆ ಅನಿಸಿತು, ಹೌದು, ನನ್ನ ಜೀವನವನ್ನ ಬದಲಾಯಿಸುವ ಕೀಲಿಕೈ ಈಗ ನನ್ನ ಕೈಯಲ್ಲಿದೆ. ಅವನು ತಕ್ಷಣ ರೈಲಿನಿಂದ ಇಳಿದ. ಆಕಾಶದ ಕಡೆಗೆ ನೋಡಿ ಉತ್ಸಾಹದಿಂದ ಕೂಗಿದ, ನಾನು ಭಿಕ್ಷುಕನಲ್ಲ, ನಾನು ಒಬ್ಬ ವ್ಯಾಪಾರಿ, ನಾನು ಶ್ರೀಮಂತನಾಗಬಲ್ಲೆ. ಅಲ್ಲಿದ್ದ ಕೆಲವರು ನೋಡಿ ಈತ ಹುಚ್ಚನಾಗಿರಬೇಕು ಎಂದುಕೊಂಡ್ರು. ಅವನು ತಕ್ಷಣ ರೈಲಿನಿಂದ ಇಳಿದ. ಆಕಾಶದ ಕಡೆಗೆ ನೋಡಿ ಉತ್ಸಾಹದಿಂದ ಕೂಗಿದ, ನಾನು ಭಿಕ್ಷುಕನಲ್ಲ, ನಾನು ಒಬ್ಬ ವ್ಯಾಪಾರಿ, ನಾನು ಶ್ರೀಮಂತನಾಗಬಲ್ಲೆ. ಅಲ್ಲಿದ್ದ ಕೆಲವರು ನೋಡಿ ಈತ ಹುಚ್ಚನಾಗಿರಬೇಕು ಎಂದುಕೊಂಡ್ರು. ಆದರೆ ಅಂದಿನಿಂದ ಆ ಭಿಕ್ಷುಕ ಆ ನಿಲ್ದಾಣದಲ್ಲಿ ಮತ್ತೆಂದೂ ಕಾಣಿಸಲಿಲ್ಲ. ಸುಮಾರು 6 ತಿಂಗಳುಗಳು ಕಳೆದಿದ್ದವು. ಒಂದು ದಿನ ಅದೇ ನಿಲ್ದಾಣದಲ್ಲಿ ಇಬ್ಬರು ಸೂಟುಬೂಟು ಧರಿಸಿದ ವ್ಯಕ್ತಿಗಳು ರೈಲಿಗಾಗಿ ಕಾಯುತ್ತಿದ್ದರು. ಅವರಿಬ್ಬರು ಪರಸ್ಪರ ನೋಡಿದರು. ಮೊದಲ ವ್ಯಕ್ತಿ, ಮಾಜಿ ಭಿಕ್ಷುಕ, ಈಗ ಅಚ್ಚುಕಟ್ಟಾದ ಸೂಟುಬೂಟು ಉಡುಪಿನಲ್ಲಿದ್ದ, ನಮಸ್ಕಾರ ಸರ್, ನೀವು ನನ್ನನ್ನು ಗುರುತಿಸಿದಿರಾ? ಎರಡನೆಯ ವ್ಯಕ್ತಿ, ಅದೇ ಶ್ರೀಮಂತ ವ್ಯಕ್ತಿ, ಕ್ಷಮಿಸಿ, ನನಗೆ ಸರಿಯಾಗಿ ನೆನ್ಪಾಗುತ್ತಿಲ್ಲ, ನಾವು ಮೊದಲು ಬಜ್ಜಿ ಭೇಟಿಯಾಗಿದ್ದೇವಾ? ಮೊದಲ ವ್ಯಕ್ತಿ ನಗುತ್ತಾ, ಹೌದು ಸರ್, ನಾವು ಇದೇ ರೈಲಿನಲ್ಲಿ ಇದೇ ನಿಲ್ದಾಣದಲ್ಲಿ 3 ಬಾರಿ ಭೇಟಿಯಾಗುತ್ತಿದ್ದೇವೆ. ಮೊದಲ ಭೇಟಿಯಲ್ಲಿ ಜೀವನದಲ್ಲಿ ನಾನೇನು ಮಾಡಬೇಕು ಎಂದು ತಿಳಿಸಿಕೊಟ್ಟಿರಿ. ಎರಡನೇ ಭೇಟಿಯಲ್ಲಿ ನಾನು ನಿಜವಾಗಿಯೂ ಯಾರೆಂದು ನನಗೆ ಅರಿವು ಮಾಡಿಸಿದಿರಿ. ಆಗ ಶ್ರೀಮಂತ ವ್ಯಕ್ತಿ ಆಶ್ಚರ್ಯದಿಂದ ಗೊಂದಲದಿಂದ ಅವನನ್ನೇ ನೋಡುತ್ತಿದ್ದ. ಓ, ಈಗ ನೆನ್ಪಾಯಿತು, ನೀನು ಅದೇ ಭಿಕ್ಷುಕ ಅಲ್ವೇ? ಒಮ್ಮೆ ನಾನು ನಿನಗೆ ಭಿಕ್ಷೆ ಕೊಡಲು ನಿರಾಕರಿಸಿದ್ದೆ, ಮತ್ತೊಮ್ಮೆ ನಿನ್ನಿಂದ ಹೂವುಗಳನ್ನ ಕೊಂಡಿದ್ದೆ. ಆದ್ರೆ ಈಗ ಈ ಸೂಟು ಬೂಟಿನಲ್ಲಿ ನೀನು ಏನು ಮಾಡುತ್ತಿದ್ದೀಯಾ? ಮೊದಲ ವ್ಯಕ್ತಿ ಹೆಮ್ಮೆಯಿಂದ, ಹೌದು ಸ್ವಾಮಿ, ನಾನು ಅದೇ ಭಿಕ್ಷುಕ, ಆದ್ರೆ ಇನ್ನು ಮುಂದೆ ಭಿಕ್ಷುಕನಲ್ಲ. ಈಗ ನಾನು ಹೂವುಗಳ ದೊಡ್ಡ ವ್ಯಾಪಾರಿ. ಇದೇ ವ್ಯಾಪಾರದ ಕೆಲಸವಾಗಿ ಬೇರೆ ಊರಿಗೆ ಹೊರಟಿದ್ದೇನೆ. ಶ್ರೀಮಂತ ವ್ಯಕ್ತಿ ಒಂದು ಕ್ಷಣ ಅಚ್ಚರಿಪಟ್ಟ. ಮೊದಲ ವ್ಯಕ್ತಿ ಮುಂದುವರಿಸುತ್ತಾ, ಸ್ವಾಮಿ, ನೀವು ಮೊದಲ ಭೇಟಿಯಲ್ಲಿ ಪ್ರಕೃತಿಯ ಒಂದು ನಿಯಮವನ್ನ ನನಗೆ ತಿಳಿಸಿದಿರಿ. ನಾವು ಏನನ್ನಾದರೂ ಕೊಟ್ರೆ ಮಾತ್ರ ನಮಗೆ ಪ್ರತಿಯಾಗಿ ಏನಾದರೂ ಸಿಗುತ್ತದೆ. ಈ ಕೊಡುಕೊಳ್ಳುವ ವ್ಯವಹಾರದ ನಿಯಮ ನಿಜವಾಗಿಯೂ ಕೆಲಸ ಮಾಡುತ್ತದೆ ಎಂದು ನಾನು ಅನುಭವದಿಂದ ತಿಳಿದುಕೊಂಡೆ. ಆದರೆ ನಾನು ನನ್ನನ್ನು ಯಾವಾಗಲೂ ಭಿಕ್ಷುಕನೆಂದೇ ಭಾವಿಸಿದ್ದೆ. ಅದರಿಂದ ಮೇಲೆ ಬರಲು ನಾನೆಂದೂ ಯೋಚಿಸಿರಲಿಲ್ಲ. ನೀವು ಎರಡನೇ ಬಾರಿ ಭೇಟಿಯಾದಾಗ ನೀನೂ ಒಬ್ಬ ವ್ಯಾಪಾರಿ ಎಂದಿರಿ. ಆ ಒಂದು ಮಾತು ನನ್ನ ಯೋಚನೆಯ ದಿಕ್ಕನ್ನೇ ಬದಲಾಯಿಸಿತು. ನನಗೆ ಅರಿವಾಯಿತು, ಜನರು ನನಗೆ ಕೊಡುತ್ತಿದ್ದುದು ಭಿಕ್ಷೆಯಲ್ಲ, ಅವರು ನಾನು ಕೊಡುತ್ತಿದ್ದ ಹೂವುಗಳ ಮೌಲ್ಯವನ್ನ ಪಾವತಿಸುತ್ತಿದ್ದರು. ನಾನು ಜನರ ದೃಷ್ಟಿಯಲ್ಲಿ ಒಬ್ಬ ಸಣ್ಣ ವ್ಯಾಪಾರಿಯಾಗಿದ್ದೆ, ಆದರೆ ನನ್ನ ದೃಷ್ಟಿಯಲ್ಲಿ ನಾನಿನ್ನೂ ಭಿಕ್ಷುಕನಾಗಿಯೇ ಉಳಿದಿದ್ದೆ. ನಿಮ್ಮ ಮಾತಿನಿಂದ ನನಗೆ ಜ್ಞಾನೋದಯವಾಯಿತು. ಅಂದು ರೈಲಿನಲ್ಲಿ ಹೂವುಗಳನ್ನ ಹಂಚಿ ಸಂಗ್ರಹಿಸಿದ್ದ ಸ್ವಲ್ಪ ಹಣದಿಂದ ಮಾರುಕಟ್ಟೆಯಿಂದ ಹೆಚ್ಚು ಹೂವುಗಳನ್ನ ಕೊಂಡೆ. ನಿಲ್ದಾಣದಲ್ಲಿ ಅವುಗಳನ್ನ ಮಾರಲು ಪ್ರಾರಂಭಿಸಿದೆ. ಇಲ್ಲಿನ ಜನರಿಗೆ ಹೂವುಗಳೆಂದರೆ ಬಹಳ ಇಷ್ಟ. ಅವರ ಈ ಇಷ್ಟವೇ ಇಂದು ನನ್ನನ್ನು ದೊಡ್ಡ ಹೂವಿನ ವ್ಯಾಪಾರಿಯನ್ನಾಗಿ ಮಾಡಿದೆ. ಹೀಗೆ ಇಬ್ಬರು ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾ ಇಬ್ಬರು ರೈಲನ್ನು ಹತ್ತಿದರು. ತಮ್ಮ ವ್ಯಾಪಾರದ ವಿಷಯಗಳನ್ನ ಮಾತನಾಡುತ್ತಾ ಪ್ರಯಾಣವನ್ನ ಮುಂದುವರಿಸಿದರು. ಸ್ನೇಹಿತರೆ, ಈ ಕಥೆಯಿಂದ ನಾವು ಕಲಿಯಬೇಕಾದದ್ದು ಬಹಳಷ್ಟಿದೆ. ಆ ಶ್ರೀಮಂತ ವ್ಯಕ್ತಿಗೆ ಕೊಡು ಮತ್ತು ತೆಗೆದುಕೋ, ಗಿವ್ ಅಂಡ್ ಟೇಕ್ ಎನ್ನುವ ಪ್ರಕೃತಿಯ ನಿಯಮ ಚೆನ್ನಾಗಿ ತಿಳಿದಿತ್ತು. ಜಗತ್ತಿನ ಎಲ್ಲಾ ದೊಡ್ಡ ದೊಡ್ಡ ವ್ಯಾಪಾರಿಗಳು, ಯಶಸ್ವಿ ವ್ಯಕ್ತಿಗಳು ಜೀವನದ ಇದೇ ನಿಯಮವನ್ನ ಅಳವಡಿಸಿಕೊಂಡು ಯಶಸ್ವಿಯಾಗಿದ್ದಾರೆ. ಇದೇ ಸೂತ್ರವನ್ನ ಅವನು ಭಿಕ್ಷುಕನಿಗೂ ತಿಳಿಸಿದ. ಭಿಕ್ಷುಕನು ಆ ನಿಯಮವನ್ನ ಅನುಸರಿಸತೊಡಗಿದನು. ಅದರ ಪರಿಣಾಮ ಅವನ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಯಿತು. ಈ ಕಥೆ ನಮಗೆ ಹೇಳುವುದೆಂದರೆ, ನಾವು ನಮ್ಮ ಯೋಚನೆಯನ್ನು ಬದಲಾಯಿಸಿಕೊಂಡರೆ ಏನನ್ನಾದರೂ ಸಾಧಿಸಬಹುದು. ನಾವು ನಮ್ಮನ್ನು ನಾವೇ ಕೀಳಾಗಿ ಕಂಡರೆ ನಾವು ಯಾವಾಗ್ಲೂ ಕೀಳಾಗಿಯೇ ಉಳಿಯುತ್ತೇವೆ. ದೊಡ್ಡವರಾಗಬೇಕಾದರೆ ನಾವು ನಮ್ಮ ಯೋಚನೆಗಳನ್ನು ದೊಡ್ಡದಾಗಿ ಮಾಡಿಕೊಳ್ಳಬೇಕು. ನಮ್ಮ ಬಗ್ಗೆ ನಾವೇ ದೊಡ್ಡದಾಗಿ ಯೋಚಿಸಬೇಕು. ಯಶಸ್ಸು ಎನ್ನುವುದು ನಮ್ಮ ಯೋಚನೆಗಳಲ್ಲೇ ಅಡಗಿರುತ್ತದೆ. ನಮ್ಮ ಆತ್ಮಗೌರವವನ್ನು ಜಾಗೃತಗೊಳಿಸಿ, ನಮ್ಮ ಯೋಚನೆಗಳನ್ನು ವಿಶಾಲವಾಗಿಸಿ. ಆಗ ನೋಡಿ ಯಶಸ್ಸಿನ ಶಿಖರವನ್ನು ನೀವು ಹೇಗೆ ತಲುಪುತ್ತೀರೆಂದು. ನಿಮ್ಮ ಜೀವನದಲ್ಲಿ ಒಂದು ಸಣ್ಣ ಯೋಚನೆಯ ಬದಲಾವಣೆ ನಿಮ್ಮನ್ನು ಎಲ್ಲಿಂದ ಎಲ್ಲದರಲ್ಲೂ ಬೇಕಾದರೂ ಕೊಂಡೊಯ್ಯಬಹುದು. ಕೊಡುವುದರಲ್ಲಿರುವ ಸಂತೋಷವನ್ನ ಅರಿಯಿರಿ, ತೆಗೆದುಕೊಳ್ಳುವುದಷ್ಟೇ ಜೀವನವಲ್ಲ. ನೀವು ಜಗತ್ತಿಗೆ ಏನಾದರೂ ಮೌಲ್ಯಯುತವಾದದ್ದನ್ನು ನೀಡಿದಾಗ ಜಗತ್ತು ನಿಮಗೆ ಪ್ರತಿಯಾಗಿ ಅದಕ್ಕಿಂತ ಹೆಚ್ಚಿನದನ್ನು ನೀಡುತ್ತದೆ. ಈ ಸ್ಫೂರ್ತಿದಾಯಕ ಕಥೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ನಿಮ್ಮ ಯೋಚನೆಗಳೇ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ ಎಂಬುದನ್ನು ಮರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕುತೂಹಲಕಾರಿ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.